ಹಿಂಗೆ ಎಷ್ಟೋ ಸಾರಿ ಸಹಾಯ ಮಾಡಲಿಕ್ಕೆ ಹೋದವ್ರಿಗೆ ಮೋಸವಾದಾಗ ಲೋಕ ಒಂದು ನಿರ್ಧಾರಕ್ಕೆ ಬಂದುಬಿಡುತ್ತೆ, ಏ ಒಳ್ಳೇದು ಮಾಡ್ಲಿಕ್ಕೆ ಹೋಗ್ಬಾರ್ದಪ್ಪ, ಅವನು ಅವತ್ತು ಒಳ್ಳೇದು ಮಾಡ್ಲಿಕ್ಕೆ ಹೋದ, ಏನಾಯಿತು ಗೊತ್ತಾ ಅವನ ಪಾಡು, ಅವನಿಗೆ ಸಹಾಯ ಮಾಡ್ಲಿಕ್ಕೆ ಹೋದ, ಅವನಿಗೆ ಏನಾಯಿತು ಗೊತ್ತಾ ಇವತ್ತು ಅವನ ಪಾಡು. ಇಂಥವರಿಂದ ನಿಜವಾಗಲೂ ಸಹಾಯ ಮಾಡಲಿಕ್ಕೆ ಮುಂದಾಗೋಕೆ ಜನ ಭಯಪಟ್ಬಿಡ್ತಾರೆ. ನೋಡಿ, ಬಾಗ್ದಾದ್ ಅನ್ನೋ ದೇಶದಲ್ಲಿ ಒಬ್ಬ ರಾಜ ಇದ್ದ. ರಾಜ ಅಂದರೆ ಒಬ್ಬ ಪುಟ್ಟ ರಾಜ. ಆ ರಾಜನಿಗೆ ಪ್ರಜೆಗಳೆಲ್ಲ ತುಂಬ ಗೌರವ ಕೊಡ್ತಾಯಿದ್ರು. ಭಾಳ ಒಳ್ಳೆ ರಾಜ, ಪ್ರಜೆಗಳನ್ನು ತುಂಬ ಮಕ್ಕಳ ಥರ ನೋಡ್ಕೊಳ್ತಾ ಇದ್ದ. ಅವನು ಒಂದು ವಿಶೇಷವಾದ ಅಭಿರುಚಿ ಇತ್ತು, ಹವ್ಯಾಸ. ಏನೋ ಅವನಿಗೆ ಕುದುರೆಗಳಕ್ಕಂದ್ರೆ ತುಂಬ ಪ್ರೀತಿ. ಯಾವ್ಯಾವ ದೇಶದಲ್ಲಿ ಎಲ್ಲೆಲ್ಲಿ ಒಳ್ಳೊಳ್ಳೆ ಕುದುರೆಗಳಿದ್ದಾವೋ ಅವೆಲ್ಲವನ್ನು ಎಷ್ಟೇ ದುಡ್ಡಾಗಲಿ ಕೊಟ್ಬಿಟ್ಟು ಖರೀದಿ ಮಾಡ್ಕೊಂಡು ತಗೊಂಬರ್ತಾ ಇದ್ದ. ಅದರಲ್ಲೂ ಕೂಡ ಒಂದು ವಿಶೇಷವಾದ ಕುದುರೆ, ಅದರ ಹೆಸರು ಜಿಯಾ ಅಂತ. ಆ ಜಿಯಾ ಅನ್ನೋ ಕುದುರೆ ಕಂಡ್ರಂತೂ ಪಂಚಪ್ರಾಣ. ಏನು ತಾನೇ ಮೈ ತೊಳಿತಾ ಇದ್ದ, ತಾನೇ ಅದಕ್ಕೆ ಆಹಾರವನ್ನು ಕೊಡ್ತಾ ಇದ್ದ. ಕುದುರೆಯನ್ನು ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದ ಜಿಯಾ ಅನ್ನೋ ಕುದುರೆ. ಎಲ್ಲ ಕುದುರೆಗಳು ಇಷ್ಟ ಇದ್ದು, ಆದರೆ ಈ ಕುದುರೆ ಮೇಲೆ ಬಹಳ ವಿಶೇಷವಾದ ಪ್ರೀತಿ. ಯಾಕೆ? ಅದಕ್ಕಿರೋ ಒಂದು ಗತ್ತು, ಅದು ನಡೀತಾ ಇದ್ದರೆ ಹಂಗೆ ರಾಜಗಂಭೀರ್ಯ ನಡೆ, ಆ ಏನು ಬೆಳ್ಳನೆಯ ಕುದುರೆ, ಗತ್ತು, ಅಷ್ಟು ಎತ್ತರದ ಕುದುರೆ, ಅದು ನೋಡಿದ್ರೆ ಎಂಥವ್ರಿಗೂ ಕೂಡ ಆಕರ್ಷಣೆ ಅನಿಸ್ಬೇಕು, ಅಷ್ಟು ಚೆನ್ನಾಗಿರೋ ಒಂದು ಕುದುರೆ. ಅದಕ್ಕೂ ಏನೋ ಈ ರಾಜನಿಗೆ ಆ ಕುದುರೆ ಕಂಡ್ರೆ ಪಂಚಪ್ರಾಣ. ಹೀಗೆ ಇತ್ತು. ಒಂದು ದಿನ ರಾಜನಿಗೆ ಒಬ್ಬ ದರೋಡೆಕೋರನಿಂದ ಒಂದು ಪತ್ರ ಬಂತು. ಅದನ್ನು ಯಾರೋ ಒಬ್ಬ ತಗೊಂಡು ಬಂದು ರಾಜನಿಗೆ ಕೊಟ್ಟ. ಪೋಸ್ಟ್ ಆಫೀಸ್ ಪೋಸ್ಟ್ ಮ್ಯಾನ್ ಅಂದ್ಕೊಳ್ಳಿ. ಆ ಪತ್ರದಲ್ಲಿ ಆ ದರೋಡೆಕೋರ ಏನು ಬರೆದಿದ್ದ ಅಂದರೆ, ರಾಜ ನೋಡು, ನಿನಗೆ ಕುದುರೆಗಳ ಸಾಕೋದು, ಕುದುರೆಗಳ ಬಗ್ಗೆ ವಿಶೇಷವಾದ ಪ್ರೀತಿ ಇದೆ ಅಂತ ನನಗೆ ಗೊತ್ತು. ಅದರಲ್ಲೂ ನಿನ್ನ ಹತ್ರ ಇರುವ ಜಿಯಾ ಅನ್ನೋ ಕುದುರೆ ಇದೆಯಲ್ಲ, ಅದೆಲ್ಲರಿಗೂ ಇಷ್ಟ. ನೋಡಪ್ಪ, ನಾನು ದರೋಡೆಕೋರ ಹೇಳ್ತಾ ಇದ್ದೀನಿ, ಆ ಕುದುರೆ ನನಗೀಗ ಬೇಕು, ನೀನು ಅದನ್ನು ಕೊಡಬೇಕಷ್ಟೆ. ಎಷ್ಟೊತ್ತಿಗೆ ಬರಬೇಕು, ಎಲ್ಲಿಗೆ ತಂದು ಕೊಡ್ತೀಯಾ, ಅದನ್ನು ನೀನು ಮರಳಿ ನನಗೊಂದು ಪತ್ರ ಬರಿ, ನನಗೆ ಆ ಕುದುರೆ ಬೇಕು. ನೀನು ಕೊಡಲಿಲ್ವಾ, ನಾವು ಅದನ್ನು ದರೋಡೆ ಮಾಡಿಕೊಂಡು ಅದನ್ನು ಕದ್ದುಕೊಂಡು ಹೋಗ್ತೀವಿ, ಅದು ನಮಗೆ ಗೊತ್ತು. ಅದಕ್ಕೆ ಏನೋ ಹೇಳಬೇಕು, ಹೇಳ್ತಾ ಇದ್ದೀನಿ, ಒಂದು ಪತ್ರದ ಮೂಲಕ ನಿನಗೆ ತಿಳಿಸ್ತಾ ಇದ್ದೀನಿ. ಆ ಕುದುರೆ ನೀನಾಗೆ ಕೊಟ್ಟರೆ ಸರಿ, ಇಲ್ಲ ನಾವು ಅದನ್ನು ದರೋಡೆ ಮಾಡೋದು ನಮಗೆ ಗೊತ್ತು, ಅದಕ್ಕೇನು ಉತ್ತರ ಬೇಗ ನನಗೆ ಒಂದು 2-3 ದಿವಸದಲ್ಲಿ ಬರೆದು ಕಳಿಸ್ಬೇಕು ಅಂತ ಆ ಪತ್ರದಲ್ಲಿ ಒಬ್ಬ ದರೋಡೆಕೋರ ಬರೆದಿದ್ದ. ಆಯಿತು, ಈ ಪತ್ರವನ್ನು ಓದಿದ ರಾಜನಿಗೆ ಕೋಪ ಬಂದ್ಬಿಡ್ತು. ಇವನು ಯಾರು, ಒಬ್ಬ ದರೋಡೆಕೋರ ನನಗೆ ಪತ್ರ ಬರೆಯೋದು? ಅವನು 2-3 ದಿವಸ ಎಲ್ಲ ಬೇಡ, ಆ ಪತ್ರ ಕೊಡ್ಲಿಕ್ಕೆ ಬಂದಿದ್ನಲ್ಲ ಅವನನ್ನು, ಏ ಇರಪ್ಪ ನೀನು ಅಂತ ಹೇಳಿ ಅಲ್ಲೇ ಒಂದು ಪತ್ರ ಬರ್ದ ವಾಪಸ್ಸು. ಏನು ಬರ್ದ ನೋಡಪ್ಪ, ಅದು ನನ್ನ ಪ್ರೀತಿಯ ಕುದುರೆ, ಅದನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ಅದನ್ನು ನಿನಗೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೇನೋ ನಾನು ದರೋಡೆ ಮಾಡಿಬಿಡ್ತೀನಿ, ನಾನು ಕದ್ದುಕೊಂಡು ಹೋಗ್ಬಿಡ್ತೀನಿ, ನಾನು ನಿನ್ನ ಕುದುರೆಯನ್ನು ಅಪಹರಿಸಿಬಿಡ್ತೀನಿ ಅಂತ ಏನೋ ಹೇಳ್ತಿದೆಯಲ್ಲ, ಅದು ಹೆಂಗೆ ಅಪಹರಿಸ್ತೀಯ? ಅಪಹರಿಸಿಯ ತಗೊಂಡೋಗ್ಲಿಕ್ಕೆ ನಾನು ಬಿಟ್ಬಿಡ್ತೀನಾ? ಅದು ಏನೇ ಹೇಳು, ಅದು ಏನೇ ಮಾಡು, ನಾನು ಈ ಕುದುರೆ ನಿನಗೆ ಕೊಡಲ್ಲ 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 ಅಂತ ಬರೆದು ಆ ಪತ್ರವನ್ನು ತಕ್ಷಣವೇ ಅವನ ಕೈಲಿ ಮತ್ತೆ ಕೊಟ್ಟು ಕಳಿಸ್ದೆ. ಆಯಿತು, ಇದೆಲ್ಲ ಆಯಿತು ನೋಡಿ. ಹಾಗೆ ರಾಜನ ಆಡಳಿತ ನಡೀತಾ ಇತ್ತು. ಎಲ್ಲೋ ಆ ಕಡೆ ಊರಿಂದ ಹೊರಗಡೆ ಒಂದು ಪ್ರಾರ್ಥನಾ ಮಂದಿರ ಕಟ್ಟಲಿಕ್ಕೆ ಶುರು ಮಾಡಿದರು. ಅದು ಹೇಗೆ ಕಾಮಗಾರಿ ಹೇಗೆ ನಡೀತಾ ಇದೆ ಅದೆಲ್ಲ ನೋಡ್ಕೊಂಡು ಬರಬೇಕು ಅಂತ ಆ ಕುದುರೆಯನ್ನು ಹತ್ತಿ, ಅಂದರೆ ಆ ಜಿಯಾ ಅನ್ನೋ ಕುದುರೆ, ಎಲ್ಲೂ ಹೋದರೂ ಆ ಕುದುರೆ ಮೇಲೆ ಹೋಗ್ತಾ ಇದ್ದ. ಏನ ಕುದುರೆ ಮೇಲೆ ಹೋಗ್ತಾ ಇದ್ದರೆ ಇಂದ್ರ ಇಂದ್ರ ಹೋಗ್ತಿದ್ದಾನೆ ಅನ್ನುವಷ್ಟು ಆಕರ್ಷಣೆ. ಆ ರಾಜ, ಆ ಕುದುರೆ ಇಬ್ಬರನ್ನ ನೋಡಲಿಕ್ಕೂ ಜನ ರೋಡ್ ಸೈಡಲ್ಲಿ ನಿಂತ್ಕೊಂಡ್ಬಿಡ್ತಿದ್ರು, ಅಷ್ಟು ಚೆನ್ನಾಗಿರ್ತಿತ್ತು. ಹೀಗೆ ರಾಜ ಒಬ್ಬನೇ ಹೊರಟ ಆ ದಿನ, ಯಾಕೋ ಯಾರನ್ನೂ ಕರ್ಕೊಳ್ಳಿಲ್ಲ. ತಾನೊಬ್ಬನೇ ಹೋಗಿ ಆ ಕಾಮಗಾರಿ, ಆ ಪ್ರಾರ್ಥನಾ ಮಂದಿರ ಹೇಗೆ ನಡೀತಾ ಇದೆ ಅಥವಾ ಹೇಗೆ ಆ ಕೆಲಸ ನಡೀತಾ ಇದೆ ಅಂತ ನೋಡ್ಕೊಂಬರೋಣ ಅಂತ ಕುದುರೆ ತಗೊಂಡು ಹೋದ. ಅಲ್ಲಿ ರಸ್ತೆಯಲ್ಲಿ ಹೋಗಬೇಕಾದ್ರೆ ಆ ರಸ್ತೆ ಪಕ್ಕದಲ್ಲಿ ಒಬ್ಬ ಏನೊಬ್ಬ ಭಿಕ್ಷುಕನ ಥರ ಇದ್ದಾನೆ. ಅಯ್ಯೋ ಅಪ್ಪ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾವನೆ. ಯಾರೂ ಇಲ್ಲ, ನಿರ್ಜನ ಪ್ರದೇಶ. ರಾಜ ಪಾಪ ಹೆಣ್ಣುಗರುಳು, ಅವನಿಗೆ ಉಪಕಾರ ಮಾಡೋ ಬುದ್ಧಿ. ಅಯ್ಯೋ ಯಾರಾದರೂ ಕಾಪಾಡಿ, ಹೊಟ್ಟೆ ನೋವು, ಅಯ್ಯಯ್ಯೋ ಅಂತಿದ್ದಾನೆ. ಏನು ಬಟ್ಟೆ ಹರಿದೋಗಿದೆ, ಕೂದಲೆಲ್ಲ ಒಂಥರ, ಸ್ನಾನ ಮಾಡಿ ಎಷ್ಟು ದಿನ ಆಯಿತು, ಊಟ ಮಾಡಿ ಎಷ್ಟು ದಿನ ಆಯಿತು, ಏನೋ ತುಂಬ ಕಾಯಿಲೆ ಬಂದಿರೋ ಒಂಥರ ಒದ್ದಾಡ್ತಿದ್ದಾನೆ. ಮುಖದಲ್ಲಿ ಏನೋ ದುಃಖ, ಆತಂಕ. ಪಾಪ ರಾಜ ಕುದುರೆಯಿಂದ ಇಳಿದು ಕುದುರೆಯನ್ನು ಅಲ್ಲಿ ನಿಲ್ಲಿಸಿ, ಆ ಏನಲ್ಲ ರಸ್ತೆ ಬದಿಯಲ್ಲಿ ಬಿದ್ದಿದ್ನಲ್ಲ, ರೋಗಿ ಥರ ಇದ್ನಲ್ಲ, ಅವನನ್ನು ಎತ್ತಿ, ಯಾಕಪ್ಪ ಏನಾಯಿತು? ಅಯ್ಯೋ ಸ್ವಾಮಿ, ನನಗೆ ಹೊಟ್ಟೆ ನೋವು ಸ್ವಾಮಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನಗೊಂದು ಉಪಕಾರ ಮಾಡಿ, ನನ್ನನ್ನು ಆಸ್ಪತ್ರೆವರೆಗೂ ಕರ್ಕೊಂಡು ಹೋಗಿಬಿಡಿ, ನನಗೀಗ ಚಿಕಿತ್ಸೆಯ ಅವಶ್ಯಕತೆ ಇದೆ, ನನಗೆ ಆಗ್ತಿಲ್ಲ ಸ್ವಾಮಿ, ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ರಾಜನಿಗೆ ಪಾಪ ಕರಳು ಹಿಂಡ್ದಂಗಾಯಿತು. ಅಯ್ಯೋ ಪಾಪ, ಆಯಿತು ನಾನು ಕರ್ಕೊಂಡು ಹೋಗ್ತೀನಿ ಸುಮ್ಮನಿರಯ್ಯ ಅಂತ ಹೇಳಿ ಅವನನ್ನು ಹೇಗೋ ಒತ್ತಾ ಇನ್ನು ಎತ್ಕೊಂಡು ಆ ರಸ್ತೆ ಬದಿಯಲ್ಲಿ ಬಿದ್ದವನನ್ನು ರಸ್ತೆ ಕರ್ಕೊಂಡು ಬಂದು, ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು, ರಸ್ತೆ ಪಕ್ಕ ಬಿದ್ದು ಅಳ್ತಾ ಇದ್ದ, ನರಳ್ತಾ ಇದ್ದ ಅವನನ್ನು ಕರ್ಕೊಂಡು ಬಂದು ಸ್ವಲ್ಪ ಅವನ ಹತ್ರ ಇದ್ದ ನೀರು ಕುಡಿಸಿ, ಅಯ್ಯೋ ಅತ್ತಪ್ಪ ನಿನ್ನನ್ನು ಆಸ್ಪತ್ರೆ ಹತ್ರ ನಿನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬಿಡ್ತೀನಿ ಹತ್ತು ಅಂತ ಅವನನ್ನು ಮೊದಲು ಎತ್ತಿ ಕುದುರೆ ಮೇಲೆ ಕೂರಿಸ್ದ. ಅವನನ್ನು ಕೂರಿಸಿ ಇನ್ನೇನು ರಾಜ ಹತ್ತಿ ಹಿಂದೆ ಕೂತ್ಕೊಳ್ಬೇಕು ಅನ್ನೋಷ್ಟರಲ್ಲಿ ಅವನ ಮೇಲೆ ಕೂತಿದ್ನಲ್ಲ, ಅವನು ಕುದುರೆಯ ಲಗಾಮ್ ಹಿಡಿದು ತನ್ನ ಏನು ಮಂಡಿಯ ಮೂಲಕ ಕುದುರೆ ಗುದ್ದಿ ಲಗಾಮನ್ನು ಎಳೆದು ಕುದುರೆ ಓಡಿಸ್ಕೊಂಡು ಹೊಂಟೇ ಬಿಟ್ಟ. ರಾಜನಿಗೆ ಇಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗುವಷ್ಟರಲ್ಲಿ ಆ ಮುಂದೆ ಹೋದವನು, ಅಂದರೆ ಕುದುರೆ ಓಡಿಸ್ಕೊಂಡು ಮುಂದೆ ಹೋದವನು ನಿಂತುಕೊಂಡು ನಗುತ್ತಾ ಇದ್ದಾನೆ. ಏ ರಾಜ, ನಾನು ನಿನಗೆ ಪತ್ರ ಬರೆದಿದ್ನಲ್ಲ ದರೋಡೆಕೋರ, ನಾನೇ ಅವನು. ಕುದುರೆ ಕೊಡಲ್ಲ ಅಂದೆ ಅಲ್ವಾ, ಈಗೇನು ಮಾಡ್ತೀಯಾ, ಮುಗೀತು ನಿನ್ನ ಕುದುರೆ ಕತೆ, ಈಗ ನಾನು ಅದನ್ನು ಕದ್ದುಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ರಾಜ ಅವನಿಗೊಂದು ಮಾತು ಹೇಳ್ತಾನೆ. ಬಂಧುಗಳೇ, ನಾವು ಅರ್ಥ ಮಾಡ್ಕೊಳ್ಬೇಕಿರೋ ಮಾತು ಇದು.
ಆ ರಾಜ ಆ ದರೋಡೆಕೋರನಿಗೆ, ಅಂದರೆ ಈ ಕಳ್ಳತನದ ಮೂಲಕ ಕುತಂತ್ರದ ಮೂಲಕ ಕುದುರೆಯನ್ನು ಅಪಹರಿಸಿಕೊಂಡು ಹೋಗ್ತಾ ಇರೋ ಆ ಅಪಹರಣಕಾರನಿಗೆ ಅಥವಾ ಆ ಏನು ದೋಚುವ ಕಳ್ಳನಿಗೆ ರಾಜ ಹೇಳ್ತಾ ಇದ್ದಾನೆ, ಅಯ್ಯ ಕುದುರೆ ಇಟ್ಕೋ, ನೀನೇ ತಗೊಂಡೋಗು, ಏನು ತೊಂದರೆ ಇಲ್ಲ, ಆದರೆ ಕುದುರೆಯನ್ನು ಪಡೆದುಕೊಂಡ ಮಾರ್ಗ ಇದೆಯಲ್ಲ, ಈ ಮೂಲಕ ನನ್ನಿಂದ ಈ ರೀತಿ ನಾನು ಕುದುರೆಯನ್ನು ಕಿತ್ತುಕೊಂಡೆ ಅಂತ ಹೇಳ್ದಲ್ಲ, ಅಥವಾ ಇದಿದೆಯಲ್ಲ, ಇದನ್ನಂತೂ ಯಾರಿಗೂ ಹೇಳಬೇಡಪ್ಪ. ಯಾಕೆ ಭಯನಾ ಅಂತಾನೆ, ಹೆಸರು ಹಾಳಾಗ್ಬಿಡುತ್ತೆ ಅಂತ ಭಯನಾ ಅಂತ ರಾಜನನ್ನು ದರೋಡೆಕೋರ ಕೇಳ್ತಾನೆ. ಯಾಕಂದರೆ ರಾಜ ಹೇಳ್ತಿದ್ದಾನೆ, ಅಪ್ಪ ಕುದುರೆ ನೀನೇ ಇಟ್ಕೋ, ಆದರೆ ನನ್ನಿಂದ ಕುದುರೆಯನ್ನು ಕಿತ್ತುಕೊಂಡ ರೀತಿ ಇದೆಯಲ್ಲ, ಇದನ್ನಂತೂ ಎಲ್ಲೂ ಯಾರಿಗೂ ಹೇಳೋಕೆ ಹೋಗ್ಬೇಡಪ್ಪ. ಆಗ ಅವನು ಹೇಳ್ತಿದ್ದಾನೆ, ಯಾಕೆ ಹೆಸರು ಹಾಳಾಗ್ಬಿಡುತ್ತೆ, ಮರ್ಯಾದೆ ಹೋಗ್ಬಿಡುತ್ತೆ ಅನ್ನೋ ಭಯನ ಅಂತ ದರೋಡೆಕೋರ. ಆಗ ರಾಜ ಹೇಳ್ತಾನೆ, ಅಪ್ಪ ಹೆಸರು ಹಾಳಾಗುತ್ತೆ ಮರ್ಯಾದೆ ಹೋಗುತ್ತೆ ಅಂತ ಅಲ್ಲಪ್ಪ, ಯಾಕಂದರೆ ಜನ ನನ್ನೊಂದು ದೇವ್ರ ಥರ ನೋಡ್ತಾರೆ, ಅದು ಬೇರೆ ವಿಚಾರ. ಆದರೆ ಹೀಗೆ ಸಹಾಯದ ನೆಪ, ಅಯ್ಯೋ ನನಗೆ ಉಪಕಾರ ಮಾಡಿ, ನನಗೆ ಸಹಾಯ ಮಾಡಿ ಅಂತ ಬಿದ್ದು ಒದ್ದಾಡ್ತಿದ್ದವನಿಗೆ ಸಹಾಯ ಮಾಡಲಿಕ್ಕೆ ಹೋದ ರಾಜ, ಹಂಗೆ ಸಹಾಯ ಮಾಡಲಿಕ್ಕೆ ಹೋದಾಗ ಈ ರೀತಿ ಕುತಂತ್ರದಿಂದ ಆ ಸಹಾಯ ಬೇಡ್ತಿದ್ದವನೇ ಹಿಂಗೆ ಕುತಂತ್ರ ಮಾಡಿ ರಾಜನಿಂದ ಈ ಕುದುರೆಯನ್ನು ಕಿತ್ಕೊಂಡ ಅಂತ ಜಗತ್ತಿಗೆ ಗೊತ್ತಾದರೆ, ನಾಳೆ ದಿನ ನಿಜವಾಗಲೂ ಯಾರೋ ಒಬ್ಬರು ಕಷ್ಟದಲ್ಲಿ ರಸ್ತೆ ಬದಿಯಲ್ಲಿ ಬಿದ್ದು ಒದ್ದಾಡ್ತಿರ್ತಾರೆ, ಅವರಿಗೂ ಯಾರು ಸಹಾಯ ಮಾಡಲಿಕ್ಕೆ ಹೋಗಲ್ಲಪ್ಪ, ಹಾಗಾಗಿ ಇದನ್ನು ನೀನು ಯಾರಿಗೂ ಹೇಳಬೇಡ ಅಂತ ಹೇಳ್ತಾನೆ. ಆ ದರೋಡೆಕೋರ ಕುದುರೆ ಓಡಿಸ್ಕೊಂಡು ಹೋಗೇ ಬಿಡ್ತಾನೆ. ನೋಡಿ ವಿಚಿತ್ರ ಇಲ್ಲಿ ಏನಂದರೆ, ಒಂದು 4 ದಿನ ಆದಮೇಲೆ ಆ ಕುದುರೆ ಮತ್ತೆ ರಾಜನ ಬಳಿ ವಾಪಸ್ ಬರುತ್ತೆ. ಅಯ್ಯೋ ಆ ಕುದುರೆ ನೋಡಲಿಕ್ಕಾಗಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಆ ಕುದುರೆಯ ಕತ್ತಿನಲ್ಲಿ ಒಂದು ಪತ್ರ ಇರುತ್ತೆ, ಅದನ್ನು ತೆಗೆದು ರಾಜ ಓದ್ತಾನೆ. ಆ ದರೋಡೆಕೋರ ಕುದುರೆಯನ್ನು ಕಳಿಸಿರ್ತಾನೆ ಪಾಪ. ಆ ದರೋಡೆಕೋರನೇ ಅದು ಏನು ಅನ್ನಿಸ್ತೋ ಮನಸ್ಸು ಪರಿವರ್ತನೆ ಆಗಿ ಆ ಕುದುರೆಯನ್ನು ವಾಪಸ್ ಕಳಿಸ್ತಾನೆ. ಅದರಲ್ಲೊಂದು ಪತ್ರ ಬರೆದು ಕುದುರೆಯ ಕತ್ತಿಗೆ ನೇತಾಕಿ ಕಳಿಸಿರ್ತಾನೆ. ಆ ಪತ್ರದಲ್ಲಿ ಬರೆದಿರ್ತಾನೆ, ಅಯ್ಯ ರಾಜ, ನೀನು ದೊಡ್ಡ ಮನುಷ್ಯನಪ್ಪ, ನೀನು ನಿನ್ನ ಸೈನಿಕರನ್ನು ನೀನು ಇನ್ಯಾವುದೋ ಶಸ್ತ್ರವನ್ನು ಬಳಸಿಯೂ ನನ್ನಿಂದ ಕುದುರೆಯನ್ನು ಕಿತ್ತುಕೊಳ್ಳಿಲ್ಲ, ನಿನ್ನ ಪ್ರೀತಿ ನಿನ್ನ ನಡವಳಿಕೆಯಿಂದ ಮತ್ತೆ ಆ ಕುದುರೆಯನ್ನು ವಾಪಸ್ ಕಳಿಸ್ತೋ ಥರ ಮಾಡ್ಕೊಂಬಿಟ್ಟೆ, ನೀನು ದೊಡ್ಡ ಮನುಷ್ಯ ಕಣೆಯ. ಅದಲ್ಲದೆ ಮತ್ತೇನು ಗೊತ್ತೇನು, ಆ ಕುದುರೆ 4 ದಿವಸದಿಂದ ಅನ್ನ ನೀರು ಏನೂ ಊಟ ಮಾಡ್ತಾ ಇಲ್ಲ, ನನ್ನ ಹತ್ರ ಇದ್ದರೆ ಆ ಕುದುರೆ ಸತ್ತೋಗ್ಬಿಡುತ್ತೆ ಕಣಪ್ಪ, ಅದಕ್ಕೆ ನಾನು ನಿನಗೆ ವಾಪಸ್ ಕೊಡ್ತಾ ಇದ್ದೀನಿ ಕಣೆಯ, ನಿನ್ನಿಂದ ನಾನು ದೊಡ್ಡ ಜೀವನ ಪಾಠ ಕಲಿತೆ ಅಂತ ಆ ರಾಜನಿಗೆ ಪತ್ರ ಬರೆದಿರ್ತಾನೆ. ಅಂದರೆ ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಬಹಳ ದೊಡ್ಡ ಪಾಠ, ನಾವು ಯಾರಿಗೋ ಸಹಾಯ ಮಾಡಿ ಅಂತ ಬೇಡಿಕೊಂಡು ನಾಟಕ ಮಾಡಿ ದುಡ್ಡು ಮಾಡೋಕೋ ಇನ್ನೇನೋ ಮಾಡೋಕೋ, ಕಷ್ಟದಲ್ಲಿರೋರ ಥರ ನಾಟಕ ಮಾಡಿ ಕುತಂತ್ರ ಮಾಡಿ ಈ ರೀತಿ ಒಬ್ಬರಿಗೆ ಮೋಸ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ಒಬ್ಬ ವ್ಯಕ್ತಿಗೋ ಒಂದು ಸಂಸ್ಥೆಗೋ ಮಾಡ್ತಿರೋ ದ್ರೋಹ ಅಲ್ಲ. ಹೀಗೆ ಒಳ್ಳೇದು ಮಾಡಬೇಕು ಅಂದ್ಕೊಂಡಿರೋ ಆ ಪ್ರಾಮಾಣಿಕ ಮನುಷ್ಯರಿಗೆ ಮಾಡೋ ಈ ದ್ರೋಹ ಇದೆಯಲ್ಲ, ಇದು ಲೋಕಕ್ಕೆ ಬಹಳ ದೊಡ್ಡ ಕಂಟಕ. ನೋಡಿ, ನಾನು ಹೇಳಿದ ಮೊದಲ ಕಥೆಯಲ್ಲಿ ಆ ಇಲಿ ಮರಿಗೆ ಸಂಕಷ್ಟ ಬಂದಾಗ ಕೋಳಿ, ಕುರಿ, ಹಸು ಇದು ಯಾವುದೂ ಅದಕ್ಕೆ ಸಹಾಯ ಮಾಡಲಿಲ್ಲ. ಮತ್ತು ಈ ಕಥೆಯಲ್ಲಿ ಸಹಾಯ ಮಾಡಲಿಕ್ಕೆ ಹೋಗಿ ಮೋಸ ಹೋದರು. ಸಹಾಯ ಮಾಡದೇ ಇದ್ರೂ ಕಷ್ಟ, ಮಾಡಿದ್ರೂ ಕಷ್ಟ, ಮತ್ತು ಹೇಗೆ ಬಾಳೋದು ಸ್ವಾಮಿ? ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅಯ್ಯ ನೀನು ಸಹಾಯ ಮಾಡಲಿಕ್ಕೆ ಹೋಗೋಕ್ಕಿಂತ ಮುಂಚೆ ನಿನ್ನ ಬದುಕಲ್ಲಿ ಗೊತ್ತಿರೋರು ಅಥವಾ ನೀನು ತುಂಬ ಹತ್ತಿರದವರು ಯಾರಿದ್ದಾರೆ ಅವ್ರಿಗೆ ನೀನು ಹಿಂದೆ ಮುಂದೆ ನೋಡದೆ ಕೈ ಚಾಚು. ನಿನಗೆ ಶಕ್ತಿ ಇರುವಷ್ಟು ಕೈ ಚಾಚು. ಅವ್ರ ಮನೆಯಲ್ಲಿ ಏನೋ ಮಗಳು ಮದುವೆ ಮಾಡಬೇಕು, ಒಂದು 10 ಲಕ್ಷ ಬೇಕು, ಅದಕ್ಕೆ ನಿನ್ನ ಮನೇಲಿರೋ 10 ಲಕ್ಷ ತಗೊಂಡೋಗಿ ಕೊಟ್ಬಿಡು ಅಂತ ಅಲ್ಲ. ನಿನ್ನ ಶಕ್ತಿ ಎಷ್ಟಿದೆಯೋ ಅಷ್ಟು. ಅದರಲ್ಲೂ ನಿನ್ನ ಶಕ್ತಿ ಎಷ್ಟಿದೆಯೋ ಅಷ್ಟು ಅಲ್ಲ, ನಿನ್ನ ಶಕ್ತಿ 100 ರೂಪಾಯಿ ಇದ್ದರೆ ಅವನಿಗೆ 10 ರೂಪಾಯಿ 20 ರೂಪಾಯಿ ಕೊಡುವಷ್ಟಾದರೂ ಸಹಾಯ ಮಾಡು. ನೀನು ಅಷ್ಟು 100 ರೂಪಾಯಿ ಕೊಟ್ಬಿಟ್ಟು ನಾಳೆ ನೀನು ಬೇಡಬೇಕಾಗುತ್ತೆ. 100 ರೂಪಾಯಿ ಕೊಡಬೇಡ, ಒಂದು 10 ರೂಪಾಯಿ ಕೊಡು ಅಂತ. ಅಂದರೆ ಹೀಗೆ ಸಹಾಯ ಮಾಡಿದ್ರೂ ಕಷ್ಟನೇ ಅಂದುಕೊಂಡು ಸಹಾಯ ಮಾಡದೇ ಇರಬೇಡಿ. ಸಹಾಯ ಮಾಡಿ, ಒಳ್ಳೆಯದಾಗುತ್ತೆ. ಆದರೆ ಸಹಾಯ ಕೇಳುವ ನಾಟಕ ಮಾಡಿ ಸಹಾಯ ಮಾಡಲಿಕ್ಕೆ ಬಂದವರಿಗೆ ನೀವು ದ್ರೋಹ ಮಾಡಿದ್ರೆ ನಾಳೆ ದಿನ ಏನಾಗ್ಬಿಡುತ್ತೆ, ನಿಜವಾಗಲೂ ಕಷ್ಟದಲ್ಲಿರೋ ಯಾರೋ ಒಬ್ಬನಿಗೆ ಸಹಾಯ ಮಾಡಲಿಕ್ಕೂ ಜಗತ್ತು ಹಿಂದೆ ಮುಂದೆ ನೋಡುತ್ತೆ. ಅದನ್ನೇ ಈ ರಾಜನ ಕಥೆಯಿಂದ ನಾವು ಅರ್ಥ ಮಾಡಿಕೊಳ್ಬೇಕು. ಯಾವತ್ತೂ ಕೂಡ ತಮಾಷೆಗೂ ಕೂಡ ಅಥವಾ ಯಾವುದನ್ನು ಪಡ್ಕೊಳ್ಳಿಕ್ಕೆ, ಯಾವುದೋ ಹಣದ ಆಸೆಗೋ ಇನ್ಯಾವುದೋ ಆಸೆಗೋ ಸಹಾಯ ಬೇಕಿರೋರ ಥರ ನಾಟಕ ಮಾಡಿ ಅತ್ತು ಕರೆದು ಅದು ನಾಟಕ ಅಂತ ನಾಳೆ ದಿನ ಜಗತ್ತಿಗೆ ಗೊತ್ತಾದಾಗ ಯಾರ್ಯಾರು ಸಹಾಯ ಮಾಡದೇ ಇರುವಷ್ಟು ನಂಬಿಕೆ ಕಳ್ಕೊಂಬಿಡ್ತಾರೆ, ಅಪನಂಬಿಕೆ ಬಂದುಬಿಡುತ್ತೆ. ನೀವು ಒಂದು ಸಂಸ್ಥೆಗೆ ನೀವು ಕೆಲಸ ಮಾಡ್ತಿರೋದು ಅಥವಾ ನೀವು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಥವಾ ಎಲ್ಲಿ ಕೆಲಸ ಮಾಡ್ತಿದ್ದೀರಾ, ನೀವೇನೋ ಕುತಂತ್ರ ಮಾಡಿ ಆ ಓನರ್ಗೋ ಸಂಸ್ಥೆಗೋ ಮೋಸ ಮಾಡ್ಬೋದು. ಆದರೆ ಆ ಓನರ್ಗೆ ಓಹೋ ಈ ಇಂಥವರೆಲ್ಲ ಹಿಂಗೆ ಇರ್ತಾರೆ ಅಂತ ಅಂದುಕೊಂಡ್ರೆ ನಿನಗೇನೋ ತಿಂದಿಟ್ಟು ಹೆಚ್ಚಾಗಿತ್ತು, ನೀನು ಮೋಸ ಮಾಡಿದೆ. ಆದರೆ ನಿನ್ನದೇ ವಯಸ್ಸಿನ ಅಥವಾ ನಿನ್ನದೇ ಊರಿನಿಂದ ಬಂದಿರೋ ಇನ್ಯಾರನ್ನೂ ಕಂಡಾಗಲೂ ಕೂಡ ಓ ಅವ್ರ ಊರವನು ಇವನು, ಇವನು ಅವನ ಥರನೇ ದ್ರೋಹ ಮೋಸ ಮಾಡೋ ಬುದ್ಧಿ ಇರ್ತದೆ. ಸೊ ನಿನ್ನಿಂದ ಇನ್ನೂ ತುಂಬ ಜನಕ್ಕೆ ತೊಂದರೆ ಆಗ್ಬಿಡುತ್ತೆ.
ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅಪ್ಪ ಹಂಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ ಕಣಯ್ಯ, ಒಳ್ಳೆಯವ್ರಿಗೂ ಅಥವಾ ಸಹಾಯ ಮಾಡ್ಲಿಕ್ಕೆ ಬರೋರ್ಗೂ ಕೂಡ ಹಿಂದೆ ಮುಂದೆ ನೋಡೋ ಕಾಲ ಬಂದ್ಬಿಡುತ್ತೆ, ಅದು ಲೋಕಕ್ಕೆ ಒಳ್ಳೇದಲ್ಲ ಕಣಪ್ಪ ಅಂತ ದೊಡ್ಡವರು ಹೇಳ್ಕೊಡ್ತಾರೆ. ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಕೂಡ ಆ ರೀತಿ ತಪ್ಪಾಗಿ ನಾಟಕ ಮಾಡಿ ನಂಬಿಕೆಗಳಿಗೆ ದ್ರೋಹ ಆಗೋದು ಬೇಡ. ಇವತ್ತು ಸಹಾಯ ಮಾಡೋರೇ ಅಪರೂಪ, ಅಂಥದ್ರಲ್ಲಿ ಸಹಾಯ ಮಾಡಿ ಹಿಂಗೆ ಕೆಟ್ಟವರು ಅಥವಾ ರಾಜ ಸಹಾಯ ಮಾಡ್ಲಿಕ್ಕೆ ಹೋದ, ಅವನು ನೋಡಿದ್ರೆ ಇಂಥ ಕುತಂತ್ರಿ ಆಗಿದ್ನಂತೆ, ರಾಜನಿಗೆ ಮೋಸ ಮಾಡೋದ್ನಂತೆ, ರಾಜನಿಗೆ ಹಿಂಗಾಗಿರ್ಬೇಕಾದ್ರೆ ಇನ್ನು ನಾವು ಯಾರಿಗೂ ಸಹಾಯ ಮಾಡ್ಲಿಕ್ಕೆ ಹೋಗ್ಬಾರ್ದಪ್ಪ, ರಾಜನಿಗೆ ಸಹಾಯ ಮಾಡ್ಲಿಕ್ಕೆ ಹೋಗಿ ಹಿಂಗೆ ಮೋಸ ಆಗಿದೆ, ನಾವ್ಯಾಕೆ ಮೋಸ ಮಾಡ್ಕೊಳ್ಬೇಕು, ನಾವು ಯಾರಿಗೂ ಸಹಾಯ ಮಾಡೋದು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದುಬಿಟ್ರೆ ಲೋಕದಲ್ಲಿ ನೆಮ್ಮದಿ ಹಾಳಾಗ್ಬಿಡುತ್ತೆ. ಕಷ್ಟದಲ್ಲಿರೋರಿಗೆ ಒಬ್ರಿಗೆ 1 ರೂಪಾಯಿ ಕೊಡೋಕು ಹಿಂದೆ ಮುಂದೆ ನೋಡ್ತಾರೆ. ಯಾರೋ ಒಬ್ಬ ಭಿಕ್ಷುಕಂಥರ ವೇಷ ಹಾಕ್ಕೊಂಡು, ಅಯ್ಯೋ ಸ್ವಾಮಿ ನನ್ನ ಮಗಳಿಗೆ ಆಸ್ಪತ್ರೆಗೆ ಸೇರಿಸಿದ್ದೀವಿ, ನಾವು ಬಡವರು, ಅಥವಾ ನನಗೆ 1 ರೂಪಾಯಿಯೂ ಗತಿ ಇಲ್ಲ, ನನ್ನ ಕೈ ಇಲ್ಲ, ಅಥವಾ ನನಗೆ ಅದು ಇದು ಅಂತ ಹೇಳಿ ಒಂದು 100 ರೂಪಾಯಿ 200 ರೂಪಾಯಿ 300 ರೂಪಾಯಿ ಈಸ್ಕೊಂಡು ಬಿಟ್ಟು ಏನೇನೋ ಕಷ್ಟಗಳು ಹೇಳ್ಕೊಂಡು ಒಂದಷ್ಟು ಹಣ ಮಾಡ್ಕೊಂಡು ಹೋಗಿ ಬಾರಲ್ಲಿ ಕುಡ್ಕೊಂಡು ಕೂತಿದ್ದು, ಅದನ್ನು ಭಿಕ್ಷೆ ಕೊಟ್ಟವನು ಮಿಸ್ಸಾಗಿ ನೋಡ್ದ, ಓಹೋಹೋ ಈ ಭಿಕ್ಷುಕರೆಲ್ಲ ಹಿಂಗೋ, ಇಲ್ಲಿ ಕಷ್ಟ ಅದು ಇದು ಅಂದ್ಕೊಂಡು ಒಟ್ಟಿಗಿಟ್ಟಿಲ್ಲ, ತಿನ್ನ ಅನ್ನ ಉಂಡೆ ಏನೂ ಊಟ ಮಾಡಿಲ್ಲ, 3 ದಿವಸ ಆಯಿತು ಅದು ಇದು ಅಂದ್ಕೊಂಡು ಇಲ್ಲಿ ಭಿಕ್ಷೆ ಬೇಡೋದು, ಅಲ್ಲೋಗಿ ಎಣ್ಣೆ ಕುಡಿಯೋದಾ, ಅಯ್ಯಯ್ಯಪ್ಪ ಇನ್ನು ಮುಂದೆ ಯಾವ ಭಿಕ್ಷುಕರು ನಂಬಾರ್ದಪ್ಪ ಅಂದ್ಬಿಟ್ರೆ ನಿಜವಾಗಲೂ ಏನು ಕಷ್ಟಗಳು ಬಂದು ಭಿಕ್ಷೆ ಬೇಡ್ತಾ ಇರೋ ಒಬ್ಬನಿಗೂ ಅದು ಶಿಕ್ಷೆ ಆದಂಗಾಗುತ್ತೆ. ಅದು ಆಗಬಾರ್ದು.